ಜೀವನದ ಪ್ರತಿ ಕ್ಷಣವನ್ನು ಅನುಭವಿಸಿದರೆ ಪ್ರತಿದಿನವೂ ಹೊಸ ವರ್ಷವಾಗಬಹುದು. ಪ್ರಸ್ತುತಿ ಪಾವನಾ ನಾಯಕ್. ಹೊಸ ವರುಷ ಹೊಸ ಹರ್ಷ ತರಲೆಂದು ಬಯಸುತ್ತದೆ. ಕ್ಯಾಲೆಂಡರಿನಲ್ಲಿ ಮೊದಲ ತಿಂಗಳಿನಿಂದ ಹಿಡಿದು ಕೊನೆಯ ತಿಂಗಳಿನ ಕೊನೆಯ ದಿನದವರೆಗೂ ಅನುದಿನವೂ ಹೊಸತನ್ನು ಕಂಡುಕೊಳ್ಳಲು ಹೂಕಿ ವರ್ಷವನ್ನು ಚಿಂತೆಯಲ್ಲೇ ಕಳೆಯುತ್ತೇವೆ. ಪ್ರತಿಯೊಂದು ವರ್ಷ ಕಳೆದು ಹೋದಾಗಲೂ ನಾವೇನಾದರೂ ಸಾಧಿಸಬಹುದಿತ್ತು, ಇನ್ನೂ ಉತ್ತಮವಾಗಿ ಜೀವನ ರೂಪಿಸಿಕೊಳ್ಳಬಹುದಿತ್ತು, ಇತರರಿಗೆ ನಾವು ಚುಚ್ಚು ಮಾತನಾಡಬಾರದಿತ್ತು, ಅದೆಲ್ಲವೂ ಕೈಮೀರಿ ನಡೆದು ಹೋಯಿತು ಎಂದು ಮರುಗುತ್ತೇವೆ. ಪರಿವರ್ತನೆ ಜಗದ ನಿಯಮ. ವಿಕಾಸದ ನವಪಥದ ಉಗಮ. ಹರಿವ ತೊರೆ ಬಂಡೆಗಪ್ಪಳಿಸಿ ಧುಮುಕಿದರೆ ಜಲಪಾತದ ಪಾತ್ರ ಪಡೆಯುವಂತೆ ಅನುದಿನವೂ ನಾವೆಲ್ಲ ಸಮಯದ ಬೊಂಬೆಗಳಾಗಿ ನಮ್ಮ ಪಾತ್ರ ಬದಲಾಯಿಸುತ್ತೇವೆ. ದಿನವಿಡೀ ಖುಷಿಯಾಗಿರಬೇಕೆಂಬುದೇ ಎಲ್ಲರ ಪರಮ ಆಶಯ. ಪ್ರತಿದಿನವೂ ನಮ್ಮ ಬಾಳಿಗೆ ಹೊಸ ದಿನವಾಗಿರಲೆಂದು ಬಯಸುವ ನಾವು ಅದ್ಯಾವುದೋ ಪುಟ್ಟ ಕಾರಣಕ್ಕೆ ಬೇಸರಗೊಂಡು ನಿರಾಶಾಭಾವದಿಂದ ದಿನದೂಡುತ್ತೇವೆ. ಇನ್ನೊಬ್ಬರ ಸಂತೋಷ ಕಂಡು ವ್ಯಥೆ ಪಡುವುದಕ್ಕಿಂತ, ಖುಷಿಗಾಗಿ ಹುಡುಕಾಟ ನಡೆಸುವುದಕ್ಕಿಂತ ಮುಂಜಾನೆ ಕಣ್ಣುರೆಪ್ಪೆ ತೆರೆದೊಡನೆ ಅಬ್ಬಾ ಇವತ್ತು ಬದುಕಿದ್ದೇನೆ ಎನ್ನಬಾರದೇ? ಸಂತೋಷ ಪಡಲು ಇದಕ್ಕಿಂತ ಹೆಚ್ಚಿನ ವಿಷಯ ಬೇರೇನಿದೆ? ನಮ್ಮ ಬುದ್ಧಿ ಚಿತ್ತಕ್ಕೆ ಪ್ರೇರೇಪಿಸಿದಂತೆ ದಿನವೆಲ್ಲ ಆನಂದಮಯವಾಗಿ ಕಳೆಯಲು ಬೇರೇನು ಬೇಕಿದೆ? ಮನುಷ್ಯ ಜೀವನದ ಬಹುಪಾಲು ಭಾಗ ಸಂತೋಷವನ್ನೇ ಅರಸುವಾಗ ಅದೆಷ್ಟು ನೋವಿದ್ದರೂ ಮುಖದಲ್ಲಿ ನಗು ತರದಿದ್ದರೂ ಮನದಲ್ಲಿ ನಗುವಿನ ಛಾಯೆ ತಂದುಕೊಳ್ಳುತ್ತಾನೆ. ಕಾರಣ ಪ್ರತಿಯೋರ್ವನೂ ಸಂತೋಷವನ್ನೇ ಬಯಸುತ್ತಾನೆ. ಹೊಸ ವರುಷ ಬಂತೆಂದರೆ ನಾವು ಯಾವ ರೀತಿ ಸಂಭ್ರಮಿಸಿ ಸಿಹಿ ಹಂಚಿ ಪರರ ಜೀವನಕ್ಕೆ ಶುಭ ಹಾರೈಸುತ್ತೇವೋ ಅದೇ ರೀತಿ ನಾವು ಜೀವನದ ಪ್ರತಿ ಕ್ಷಣವನ್ನು ಅನುಭವಿಸಿದರೆ ಹೊಸ ವರ್ಷವಾಗಬಹುದು. ರವಿ ತೇಜೋಮಯಿ ಸ್ವಾಮಿ ವಿವೇಕರು ನಮ್ಮ ಜೀವನದ ಅಸಂತೋಷಕ್ಕೆ ನಾವು ನಮ್ಮ ದಿನವನ್ನೆಲ್ಲ ನಕ್ಷತ್ರವನ್ನು ಎಣಿಸಿ ಭವಿಷ್ಯ ರೂಪಿಸುವುದರಲ್ಲಿ ಮಗ್ನರಾಗಿರುವುದೇ ನೈಜ ಕಾರಣ ಎಂದು ಸಿಂಹವಾಣಿಯಲ್ಲಿ ತಿಳಿಸುತ್ತಾರೆ. ಜ್ಞಾನ ಶಿರೋಮಣಿ ಬುದ್ಧರು ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎನ್ನುತ್ತಾರೆ. ಜಗತ್ತಿನಲ್ಲಿ ತಮ್ಮ ಹೆಸರನ್ನು ಶಾಶ್ವತವಾಗಿ ಅಚ್ಚೊತ್ತಿರುವ ಈ ಸಾಧಕರ ಮಾತುಗಳು ಈಗ ಪ್ರಸ್ತುತ ಅನಿಸುತ್ತವೆ. ಇವರು ದಿನ, ವರ್ಷಗಳನ್ನು ಎಣಿಸದೆ ತಾವು ಮಾಡುವ ಪ್ರತಿ ಕೆಲಸವನ್ನು ಪ್ರೀತಿಯಿಂದ ಮಾಡಿದರು. ಪ್ರತಿ ಕ್ಷಣವನ್ನು ಹೊಸ ಚಿಂತನೆಗಳೊಂದಿಗೆ ಕಳೆದವರು. ಪ್ರತಿ ದಿನವನ್ನು ಸಾರ್ಥಕತೆಯೆಡೆಗೆ ಒಯ್ದು ಸಂಭ್ರಮಿಸಿದವರು. ಇವರೆಲ್ಲ ಸುಖದ ಕಾರಣಗಳನ್ನು ತಮ್ಮಲ್ಲೇ ಕಂಡುಕೊಂಡವರೇ ಹೊರತು ಇತರರನ್ನು ನೋಡಿ ಅನುಕರಿಸಿದವರಲ್ಲ. ಹನಿ ಹನಿಗೂಡಿ ಹಳ್ಳವಾಗುವಂತೆ ಪ್ರತಿ ಕ್ಷಣದ ಧನಾತ್ಮಕತೆ ವರ್ಷಪೂರ್ತಿ ಋಣಾತ್ಮಕತೆಯಿಂದ ಮುಕ್ತಿವಾಗಿಸುತ್ತದೆ. ಕಳೆದು ಹೋದ ಸಮಯ, ಸನ್ನಿವೇಶಗಳು ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತೆ ಸಂಭವಿಸಲಿರುವ ಭವಿಷ್ಯದ ಬಗೆಗೆ ಚಿಂತಿತರಾಗದೆ ನಿಯತಂ ಕುರು ಕರ್ಮ ಎಂಬಂತೆ ಪ್ರತಿ ಕ್ಷಣವೂ ಒಳ್ಳೆಯ ಕೆಲಸಗಳನ್ನು ಮಾಡುವುದರಿಂದ ಪ್ರತಿ ಕ್ಷಣವನ್ನು ಹೊಸ ವರ್ಷವಾಗಿ ಹರುಷದಿಂದ ಕಳೆಯಬಹುದು. ಧನ್ಯವಾದಗಳು.